ಆದ್ರೂ ನಮ್ ಬಡವ.
ಕುರಿ ಫಾರಂ ಬಿಟ್ಟಿದ್ಯಾ?
ಈಗ ನಿನ್ ಕೇಳ್ತೀನಿ, ನಾನ್ ಬಡವನ ಶ್ರೀಮಂತ? ನನ್ನ ಹತ್ರ ಕಾರ್ ಇದೆ, ಕುರಿ ಫಾರಂ ಇದೆ, ಎಲ್ಲ ಇದೆ. ನಾನ್ ಬಡವನ ಶ್ರೀಮಂತನ?
ನೀನು
ಯಾರು ಆನ್ಸರ್ ಮಾಡ್ತಿಲ್ಲ? ಛೇ, ಸೆಟ್.
ಅಷ್ಟೆಲ್ಲ ಕಾರ್ ಹಿಡಿದು ಶ್ರೀಮಂತ.
ಹ್ಮ್
ಸೆಟ್ ಅಲ್ಲ, ಶಿಟ್.
ಅಣ್ಣ, ನಾನ್ ಬಡವನ ಶ್ರೀಮಂತನ ಅಣ್ಣ? ನನ್ನ ಹತ್ರ ಕಾರ್ ಇದೆ, ಕುರಿ ಫಾರಂ ಇದೆ, ಪ್ರಿಂಟೆಡ್ ಶರ್ಟ್ ಇದೆ.
ಅವ್ನು ಒಂದೇ ನಡ್ಕೊ ಬರ್ತಾನೆ ನೋಡೋನು.
ಆ?
ಅಂದ್ರೂ ಬನೀನ್ ಹಾಕೋತಿಲ್ಲ ಯಾಕೆ?
ಸರಿ ಆಯ್ತು ಬಂದ.
ಅಂದ್ರೆ ನಿನ್ ಮಾತಿನ ಅರ್ಥ ಅವ್ನು-
ಹ್ಮ್ ನಾವು ಯಾರು ಕ್ಯಾನ್ಸಲ್ ಮಾಡ್ತೀನಿ, ನೀನಾರು ಮಾಡೋಣ.
ಸೂರಜ್ ಬೇಡ ಸೂರಜ್.
ನಾನು ಅಣ್ಣ ಬಡವ ಆಗಿರ್ಬೋದು, ಆದ್ರೆ ಸ್ವಾಭಿಮಾನಿ ತಿಳ್ಕೊ. ಪ್ರಿಂಟೆಡ್ ಶರ್ಟ್ ಈಸ್ಕೊಂಡಿರ್ಬೋದು, ಅದ್ ಮೇಲೂ ಹಾಕಿರ್ಬೋದು. ಯಾಕೆ ಒಗದು ಒಣಗಾಕವನೆ ಅನ್ಕೋಬಾರ್ದು? ಆ? ವಾಪಸ್ ಕೊಡೋಕೆ ಏನಣ್ಣ ಅಣ್ಣ?
ನಿನ್- ನಿನಗೆ ಕೊಬ್ಬು ಜಾಸ್ತಿ, ಕುರಿಗಳಿದೆ, ಬಟ್ ಶರ್ಟ್ ಎಲ್ಲ ಇಲ್ಲ.
ಅಯ್ಯೋ, ಇದೆಲ್ಲ ಇರ್ಬೋದು. ಈಗ ನೀನ್ ಹೇಳು, ನಾನು ಬಡವನ ಶ್ರೀಮಂತನ? ಏನ್ರಿ,
ಬೌಲಲ್ಲಿ ಇರೋದು ಮಸಾಲೆ ಜಾಸ್ತಿ ಇಲ್ಲ, ಪಾತ್ರೆಯಲ್ಲಿ ಇರೋದು
ತಿಂಡಿ ತಿಂದ?
ಗೊತ್ತಿಲ್ಲ, ಸಪ್ರೇಟ್ ಸಪ್ರೇಟ್ ಮಿಕ್ಸ್ ಮಾಡಿದ್ದಾರೆ.
ಮಸಾಲೆ ಚೆನ್ನಾಗಿದೆ.
ಬೌಲಲ್ಲಿ ಇರೋದು ಕಮ್ಮಿ ಇದೆಯಾ?
ಹ್ಮ್, ಅದ್ ಟೇಸ್ಟ್ ಇಲ್ಲ.
ತಿಂಡಿ ತಿಂದ?
ಆ ಕಡೆ
ಚೆನ್ನಾಗಿದ್ಯಾ? ಹೋಗ್ಲಿ, ಅದನ್ನೇ ಹಾಕೋಬೇಕಿತ್ತು ದೊಡ್ಡದ್ರಲ್ಲಿರೋದನ್ನ.
ಹ್ಮ್.
ಫಸ್ಟ್ ಅದನ್ನೇ ಹಾಕೊಂಡು.
ಯಾರ್ಯಾರು ಮೊಟ್ಟೆ ಕೊಟ್ಟವ್ರು ನಿನಗೆ? ಫ್ರೂಟ್ಸ್ ಕೊಟ್ಟಲ್ಲ ಅದ ಯಾರು?
ಅವ್ರಿಗೂ ಇಲ್ಲಿ ಕೊಟ್ಟಿರೋ ಮಟ್ಟನೇ ತಾನೇ ಕೊಡೋದ.
ಏ, ಯಾರು ಹಳೆ
ಹ್ಮ್.
ನನ್ ಬಡವನೇ ಇರ್ಬೋದು, ಆದ್ರೆ ಪ್ರಿಂಟೆಡ್ ಶರ್ಟ್ ವಾಪಸ್ ಕೊಟ್ಟೆ ಕೊಡ್ತೀನಿ. ಅಲ್ಲಿ ಗಂಟ ನಂಗೆ ಸಮಾಧಾನ ಇಲ್ಲ ಕಣ್ರಿ. ಆ?
ಇನ್ನ ಕೊಟ್ಟಿಲ್ಲ ನೀನು?
ಕೊಡ್ಬೇಕು ಕೊಡ್ಬೇಕು. ನಾನು ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ನಾನು ಏನ್ ಮಾಡಿದೆ? ನಾನು ತುಂಬಾ ಹುಡುಕ್ಬಿಟ್ಟೆ.
ಕೊಡಪ್ಪ ಪ್ರಿಂಟೆಡ್ ಶರ್ಟು, ಇಲ್ಲಾಂದ್ರೆ ಬಿಡಲ್ಲ ಅವ್ನು ಏನಪ್ಪ.
ಆ? ಏನ್ರಿ ಏನ್ರಿ
ಈ ಬನೀನು ನಿನ್ನ ಹತ್ರ ಧನು ಇಸ್ಕೊಂಡಿದ್ಯಾ?
ಯಾರ್ದ ನಿಂದಣ?
ನಿಂದ.
ನಂದೇ ಅನ್ಸುತ್ತೆ. ಹ್ಮ್ ಅಣ್ಣ, ಅದ್ ಬೇಡ. ನೀನು ನೆಕ್ಸ್ಟ್ ವಾರ ನಾಮಿನೇಷನ್ಗೆ ಇವ್ನಿಗೆ ಎರಡು ಬನೀನ್ ಕೊಟ್ಟಿದ್ದೆ, ಹಾಕ್ಬಿಟ್ಟ ಮೇಲೆ ಒಣಗಾಕವನ್ ಅಂದ್ಬಿಟ್ಟೆ ಕಣಪ್ಪ.
ಲೈ, ಇವಾಗ ನಂದು ಅಂತಾನೆ ಹೇಳಿಲ್ಲ, ನೀನೇ ಅದನ್ನ ಪ್ರಚಾರ ಮಾಡ್ತಾ ಇದೀಯ.
ಅಲ್ಲ, ಸುಮ್ನೆ ಒಂದು ಉದಾಹರಣೆ ಫಸ್ಟ್ ಹೇಳ್ದೆ ಇರೋದು, ನಿನ್ನ ಮ್ಯಾನಿಪುಲೇಟ್ ಮಾಡ್ತಾ ಇರೋದು ಹೇಳ್ಬಿಟ್ಟು.
ನಂದು.
ಈಗ ಹಾಕೊಂಡಿರೋದ?
ಅಯ್ಯೋ, ಇನ್ನು ಅಲ್ಲಿ ಯಾರು ಇರ್ತಾವ, ಏನೇನ್ ಇಸ್ಕೊಂಡಿದ್ದಾನ ಸೂರಜಣ್ಣ ಬಣ್ಣ
ಸೂರಜ್ ಹತ್ರ ವಾರ್ಡ್ರೋಬೇ ಇಸ್ಕೊಂಡಿದ್ಯಾ ನೀನು?
ಏನ?
ಇಡೀ ವಾರ್ಡ್ರೋಬ್ ಇಸ್ಕೊಂಡಿದ್ದೆ ಸೂರಜ್ ಹತ್ರ.
ನನ್ನ ಆಯ್ತದೆ.
ಡಿಸೈಡ್ ಮಾಡ್ಕೊಂಡೆ ಬಂದಿದ್ದ ಬಟ್ಟೆ ಅಂತೂ ನಾನು ಇಲ್ಲಿರೋ ಜೊತೆನೆ ಕೊಲಾಬ್ರೇಷನ್ ಮಾಡ್ತೀನಿ ಅಂತ.
ಥು.
ಒಂದ್ ಕೊಲಾಬ್ರೇಷನ್
ವೀಕೆಂಡ್ ಔಟ್ಫಿಟ್ಸ್ ಹಂಗೇನಾ?
ಹ್ಮ್
ಹ್ಮ್.
ಹ.
ಒಂದ್ ಕೊಲಾಬ್ರೇಷನ್ ನೋಡಿದನು, ಟೆನ್ಷನ್ನೇ ಇಲ್ಲ.
ಇಲ್ಲಿಲ್ಲೇ ಇಲ್ಲಿಲ್ಲೇ.
ಫೋಟೋ ಪೋಸ್ಟ್ ಮಾಡ್ಬೇಕು ಅವೆಲ್ಲ ಏನೂ ಇಲ್ಲ ಅಲ್ವಾ ಗಿಲ್ಲಿ?
ಇಲ್ಲೇ ಪೋಸ್ಟ್ ಮಾಡ್ಕತೀನಲ್ಲ, ಇಲ್ಲೇ ನನ್ನೇ ಪೋಸ್ಟ್ ಮಾಡ್ತಾವ್ರಲ್ಲ ಎಲ್ಲ ಸೇರ್ಕೊಂಡು. ನನ್ನ ಪ್ರಿಂಟೆಡ್ ಶರ್ಟ್ ಇತ್ತು.